ಹರಿಹರ ತಾಲೂಕು ಹೊಳೆಸಿರಿಗೇರಿ ಗ್ರಾಮದ ಶ್ರೀ ಮಾಗೋಡ ಹಾಲಪ್ಪ ಪ್ರೌಢಶಾಲೆಯಲ್ಲಿ ತರಳುಬಾಳು ವೆಲ್ಫೇರ್ ಫೌಂಡೇಶನ್ ಸಿರಿಗೆರೆ ವತಿಯಿಂದ ಶ್ರೀಮದ್ ಜಯಾನಿ ಸದ್ಧರ್ಮ ಸಿಂಹಾಸನಾಧೀಶ ಲಿಂಗೈಕ್ಯ ತರಳುಬಾಳು ಹಿರಿಯ ಜಗದ್ಗುರುಗಳಾದ ಶ್ರೀ ಶ್ರೀ ಸಾವಿರದ ನೂರ ಎಂಟು ಶ್ರೀ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳ ಶ್ರದ್ಧಾಂಜಲಿ ಸಮಾರಂಭದ ಪ್ರಯುಕ್ತ ಆರೋಗ್ಯ ತಪಾಸಣೆ ಮತ್ತು ಉಪನ್ಯಾಸ ಮಾಡಲಾಯಿತು. ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚೇತನ್ ರವರು ಮಕ್ಕಳಿಗೆ ಸಭೆಯನ್ನುದ್ದೇಶಿಸಿ ಮಾತನಾಡಿ ಮಕ್ಕಳಿಗೆ ಮನಸ್ಸಿಗೆ ಮುಟ್ಟುವಂತೆ ಉದಾಹರಣೆ ನೀಡಿದರು. ಉತ್ತಮ ಆರೋಗ್ಯದ ಬದುಕಿಗಾಗಿ ಸರಿಯಾದ ಆಟ, ಊಟ, ಪಾಠ, ನಿದ್ದೆ ಮುಖ್ಯ. ಆದ್ದರಿಂದ ಆಹಾರ ಸೇವಿಸಿ, ಹಣ್ಣು ಮತ್ತು ತರಕಾರಿಗಳು ಪ್ರಕೃತಿಯ ಔಷಧಿಗಳು ಎಂದು, ಅಗತ್ಯ ವಿಟಮಿನ್ಗಳು ಮತ್ತು ಖನಿಜಗಳು, ಜೀರ್ಣಕ್ರಿಯೆ ಮತ್ತು ತೂಕ ಸಮತೋಲನಕ್ಕಾಗಿ ನಾರಿನಂಶ, ರೋಗಗಳ ವಿರುದ್ಧ ಹೋರಾಡಲು ಆಂಟಿ ಆಕ್ಸಿಡೆಂಟ್ಗಳು, ಹೈಡ್ರೇಷನ್ ಮತ್ತು ನೈಸರ್ಗಿಕ ಶಕ್ತಿಯ ಪ್ರಯೋಜನಗಳ ಮಾಹಿತಿಯನ್ನು ತಿಳಿಸಿದರು. ಕೆಲವು ರೋಗಗಳ ಬಗ್ಗೆ, ಡೆಂಗು, ಚಿಕನ್ಗುನ್ಯಾ ಕಾಯಿಲೆಗಳ ಬಗ್ಗೆ, ಬಿಪಿ, ಶುಗರ್ ಕಾಯಿಲೆಗಳ ಮಾಹಿತಿಯ ಬಗ್ಗೆ ಮಕ್ಕಳಿಗೆ ಮನ ಮುಟ್ಟುವಂತೆ ಉದಾಹರಣೆ ನೀಡಿದರು. ಮಕ್ಕಳಿಗೆ ಆರೋಗ್ಯ ತಪಾಸಣೆ ಮಾಡಿ ಹಿಮೋಗ್ಲೋಬಿನ್ ಕಡಿಮೆ ಇರುವಂತಹ ಮಕ್ಕಳಿಗೆ ಐರನ್ ಫೋಲಿಕ್ ಆಸಿಡ್ ಸಿರಪ್ ಮತ್ತು ಮಾತ್ರೆಗಳನ್ನು ನೀಡಿ ಹೆಚ್ಚಿನ ಒಂದು ತಪಾಸಣೆಗೆ ಕೇಂದ್ರಕ್ಕೆ ಬರಲು ಮಾಹಿತಿ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಕರಿಬಸಪ್ಪ ಮತ್ತು ಇತರೆ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು, ಅಡಿಗೆ ಸಿಬ್ಬಂದಿಯವರು, ಆರೋಗ್ಯ ಸಿಬ್ಬಂದಿಯವರು ಹಾಗೂ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ತೌಫಿಕುಲ್ಲಾ, SMART NEWS KANNADA, Malebennur.
ರೋಗಗಳನ್ನು ತಡೆಗಟ್ಟಕ್ಕೆ ನಿಮ್ಮ ಕರ್ತವ್ಯ ಏನು ಅಂತ ನೋಡೋಣ. ಫಸ್ಟ್ ಪೌಷ್ಟಿಕತೆ. ಎಷ್ಟು ಜನ ಅಂಗನವಾಡಿ ಹೋಗಿ ಬೆಳೆದು ಬಂದಿದ್ದೀರಾ ಈಗ? ಎಲ್ಲರೂ ಅಂಗನವಾಡಿ ಹೋಗಿದ್ದೀರಾ? ಏನ್ ಕೊಡ್ತಿದ್ರು ಅಂಗನವಾಡಿ ಹೋದಾಗ? ನೀವು ಹೋದಾಗ ಮೊಟ್ಟೆ ಕೊಡ್ತಿದ್ರು. ಆಮೇಲೆ ಹಾಲು. ಓಕೆ. ಈಗ ನಿಮ್ ಟೀಚರ್ಸ್ ಎಲ್ಲ ಕೇಳ್ರಿ, ನಮ್ಮ ಆಶಾ ವರ್ಕರ್ಸ್ ಎಲ್ಲ ಕೇಳ್ರಿ, ನನ್ನ ಕೇಳ್ರಿ. ನಾವು ಹೋದಾಗ ಈಗ ಬೆಳಗಿಂದ ನಾಲ್ಕು ಗಂಟೆ, ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ನಿಮ್ಗೆ ಅಂಗನವಾಡಿ ಇರ್ತೈತಿ. ನಾವು ಹೋದಾಗ ಬೆಳಗ್ಗೆ ಹತ್ತು ಗಂಟೆ ಶುರುವಾಗಿದ್ದು ಒಂದ್ ಗಂಟೆ ಕ್ಲೋಸ್ ಮಾಡ್ತಿದ್ರು. ಅವಾಗ ಏನ್ ಕೊಡ್ತಿದ್ರು? ಮಾಲಿ ಪುಡಿ ಕೊಡ್ತಿದ್ರು ಅಷ್ಟೇ ಅಲ್ಲ ಸರ್? ಮಾಲಿ ಪುಡಿ ಅಷ್ಟೇ, ಊಟನೇ ಇರ್ಲಿಲ್ಲ ಅವಾಗ. ಸೊ ಇವಾಗ ಬೆಳೆಯೋ ಪೈರು ಮೊಳಕೆಯಲ್ಲಿ ಅಂತ ಹೇಳಿ, ಇವಾಗ ಮಕ್ಕಳು ಚೆನ್ನಾಗಿದ್ರೆ ಮುಂದೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಈಗ ಅಂಗನವಾಡಿ ಹೋಗೋ ಮಕ್ಕಳೆಲ್ಲ ಸೊನ್ನೆಯಿಂದ ಆರು ವರ್ಷದ ಮಕ್ಕಳು,
ಉಪ್ಪಿಟ್ಟು, ಗೋಧಿ ಉಪ್ಪಿಟ್ಟು.
ಎಸ್ಪೆಷಲಿ ಮೂರರಿಂದ ಆರು ವರ್ಷದ ಮಕ್ಕಳು. ಸೊ ಆ ಮೂರರಿಂದ ಆರು ವರ್ಷದ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳಿ ಗೌರ್ಮೆಂಟೇ ಪ್ರತಿ ದಿವಸ ಒಂದೊಂದು ಮೊಟ್ಟೆ, ಅಟ್ಲೀಸ್ಟ್ ವಾರಕ್ಕೆ ಮೂರರಿಂದ ನಾಲ್ಕು ಮೊಟ್ಟೆ, ಮತ್ತೆ ಪ್ರತಿ ದಿವಸ ನೀವು ಹೇಳ್ದಂಗೆ ಒಂದು ಉಂಡೆ, ಮತ್ತ್ ಅಲ್ಲೇ ಊಟ ಮಾಡಿ, ಅಲ್ಲೇ ಅಡಿಗೆ ಮಾಡಿ, ಅಲ್ಲೇ.